ರಾಜ್ಯದಲ್ಲಿ ಬರಗಾಲದ ಬಿಸಿಯಿಂದ ಜನ ಬೇಸತ್ತು ಹೋಗಿದ್ರು. ಬೇಸಿಗೆ ಕಾಲವಂತೂ ಅಬ್ಬಬ್ಬಾ ಅನ್ನೋ ರೀತಿಯಲ್ಲಿದೆ. ಹೊರಗೆ ಕಾಲಿಡಬೇಕಾದ್ರೆ ಜನ ಒಂದು ಕ್ಷಣ ಯೋಚನೆ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಬಿಟ್ಟು ಮನೆಯಲ್ಲಿ ಎಸಿ ಫ್ಯಾನ್ ಹಾಕೊಂಡು ಸುಮ್ಮನೆ ಬಿದಿರೋಣ ಅನಿಸ್ತಾ ಇದೆ. ಹೀಗಿರ್ಬೇಕಾದ್ರೆ ಹಲವಾರು ನಗರಗಳಿಗೆ ತಂಪೆರೆದಿದ್ದಾನೆ ಮಳೆರಾಯ. ಇದೇ ರೀತಿ ಅವಳಿ ನಗರಗಳಾದಂತಹ Dharawad, Hubballi ಗೂ ಕೂಡ ನಿನ್ನೆ ಧಾರಾಕಾರ ಮಳೆ ಆಗಿರುವಂತದ್ದು. ಈ ಒಂದು ಜೋರ್ದಾರ್ ಮಳೆಯಿಂದಾಗಿ ನಗರದ ಜನತೆ ಫುಲ್ ಖುಷ್ ಆಗಿದ್ದಾರೆ. ಸಾಕಷ್ಟು ಜೋರಾಗಿ ಮಳೆ ಬಿದ್ದಿದೆ. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅನಿರೀಕ್ಷಿತವಾಗಿ ಸುರಿದಂತಹ ಧಾರಾಕಾರ ಮಳೆಯಿಂದಾಗಿ ಜನ ಖುಷಿಯಾಗಿದ್ದಾರೆ. ಎಷ್ಟು ಜನ ಎಲ್ಲರೂ ಕೂಡ ಮಳೆಗಾಗಿ ಪ್ರಾರ್ಥಿಸ್ತಾ ಇದ್ರು. ಈ ಮಧ್ಯೆ ಇಂದು Dharawad ಜಿಲ್ಲೆಯ Hubballi ನಗರದಲ್ಲಿ ಮಳೆ ಆಗಿರೋ ಕಾರಣದಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿದ್ದಂತೂ ನಿಜ. ಆದ್ರೆ ಬಿಸಿಲಿನಿಂದ ಅಥವಾ ಬಿಸಿಲ ಝಳದಿಂದ ಕಂಗೆಟ್ಟಿದ್ದ ಜನರಿಗೆ ವರುಣ ತಂಪೆರೆದಿದ್ದು, ವರ್ಷದ ಮೊದಲ ಮಳೆ ಆಗಮನದಿಂದ ಜನ ಸಂತಸ ಪಟ್ಟಿದ್ದಾರೆ.